ನಮಗ ಏ ಹಾಡಿನ ಹಾಡಿನ ಒಳಗ ಶಕ್ಕ ಬಿದ್ದತಿ. ಸಿಕ್ಕದ ಉಚ್ಕೋಬೇಕು ಕಣದ್ರೊಳಗ ಗಾದಲ ಬ್ಯಾರೆ ಆದತಿ. ಗದ್ದಲ ಗುದಲಿಂಗಪ್ಪ ಜೀವನ ದೇವರ ಇವನೇ ಓದಿದೆ. ಇದ್ದ ದೇವರ ಇದ್ದಲ್ಲಿ ಮರೆತು ಬೆದ್ದ ದೇವರ ನೆನೆಸುವುದಾಳು. ಈಗ ಮುದ್ದ ಮುಳುಗು ಹೊತ್ತ ಬಂತ ಎಂತ ಪದ್ಧತಿಯ? ಏ ಪದ್ಧತಿ ಅಂತ ಮುನಿಗೆ ಹೋತ ಮುದಕ ಮಾತ್ರ ಸಣೆ ಬಂತು. ಮಾಯದ ಬಲಿ ಜಾಗಕ್ಕೆಲ್ಲ ಸುತ್ತ ಹಾಕಿದೆ. ಮಾಯ ಏಳನೇ ಪರದೆ ಒಳಗ ಹೇಸಿ ಮನಸ್ಸು ಹೊಕ್ಕತೆ. ಕಾಯ್ದೆ ನ್ಯಾಯ ಮಾಡು ಪುಣ್ಯಾತ್ಮಗ ಕಲಾಶಕತೆ. ಏ ಕಳೆದ ದಿನಸನ ಉಳಿದರ ಹೋಯ್ತು, ಉಳಿದ ದಿನಸ ಮುಕ್ತಿ ಆಯ್ತು. ಈಗ ಕಳೆದ ವಸ್ತು ಒಳ್ಳೆ ಬಹಳ ಭಾಗ್ಯತೆಯ. ಈಗ ಕಳೆದ ವಸ್ತು ಒಳ್ಳೆ ಅಂಶಕ್ಕ ಬಹಳ ಇರುವ ವಸ್ತು ಇದು ಬೇಕಾದವರಿಗೆ ಸಾಲದ ಬ್ಯಾಡಂದ ಬರುವಾಗ ಬರ್ತಾನೆ ಎಂದ ಹಿಂಗಿದೆ. ಬಡವ ದುಡ್ದ ತಂದ ಕೂಲಿನ ಕುಂತ ಇದನ್ನ ನುಂಗೈತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕ ನಿಮ್ಮ ಹಂಗತಿ. ಹಂಗಿಂಗ ಅನಲಕೇನ ಹೆಂಗಾದ್ರೂ ಗೆಳೆಯವ ನಾನು. ಈಗ ಮಂಗನಾಗೆ ಸಿಗಿ ನೋಡ ಹಿಂಗ ಬ್ಯಾರೆ ಧ್ಯೇಯ. ಈಗ ಮಂಗನಾಗೆ ಸಿಗಿ ನೋಡ ಲಿಂಗ ಬ್ಯಾರೆ ಧ್ಯೇಯ. ಲಿಂಗ ಇಲ್ಲದ ಮುಟ್ಟ ಬಾವಿಗೆ ಕರ್ಕೊಂಡು ಹೋದ ಗವಿಗೆ ಮುರುವ ಚುಚ್ಚಿ ಕಿವಿಗೆ ಕಲರ ಮೈಲಿಗೆ. ಏನ ಗೊತ್ತ ನಾಗೇಶಿ ಪೋರಿಗೆ. ಪ್ಯಾಲಿ ಕರ್ಕೊಂಡು ಹೋತ ಕೋಲಿಗೆ ಬಳಂದ್ರ ಬಾಲಿಗೆ ಬಿದ್ದ ಕಾಲಿಗೆ ಅಳತ ಕೂಗಿ ಕೂಗಿ.
ಕೇಳಗೋಗಿ ಅಳತ ಕೂಗಿ ಕೂಗಿ.
ಊಟ ಕೊಡದೆ ಈಕಿ ಬಸರಾಗಿ.
ಬಸರಾಗಕ್ಕೆ ಬಸರಾದಳು ಕಸರ ಸೇರಿ ಗುರು ಬಸವಾಗ, ಕಸರ ಸೇರಿ ಗುರು ಬಸವಾಗ, ಕಸರ ಸೇರಿ ಗುರು ಬಸವಾಗ. ಏ ಬಸರಾಗಕ್ಕೆ ಬಸರಾದಳು ಕಸರ ಸೇರಿ ಗುರು ಬಸವಾಗ, ಹುಟ್ಟಿದೇನಿನ ಹೊಣ್ಣಿನ ಹಂಗ ಜೋತ ಬಿದ್ದತಿ. ಶಾನ್ಯ ಡಾಕ್ಟರ್ ಅಂದ್ರ ಮಾಯುವುದ ಮುಂದತಿ. ಬ್ಯಾಡ ಬ್ಯಾಡ ನೋಡ ಇದು ಮುಳುಮುಳಿಗೆತ್ತತಿ.
ಇದ್ದ ದೇವ ಇದ್ದರು ಮಾಡ್ತು, ಬೇದ ದೇವ ನಡ್ಸೋದಾತು.
ಮತ್ತೇನಂತ ಕೇಳ್ತಾಳ ವಿದ್ಯಾ?
ನಮಸ್ಕಾರ ಬುದ್ಧಿ ನಮ್ಮಲ್ಲಿ ನಿಮ್ಮಲ್ಲಿ ಬೇಕತ್ತ.
ನಮಸ್ಕಾರ ಅಂದ್ರೆ ಎಂಥವು ಅದಾವು?
ಹೌದು.
ನಮಸ್ಕಾರ ಮಾಡಿದ್ರೆ ಯಾರಿಗೆ ಹೋಗಿ ಮುಡ್ತಾವು ಅಂತ ಕೇಳ್ತಾಳ ಆಕಿ ವಿದ್ಯಾ.
ಹೌದು.
ಯಾಕಂದ್ರೆ ನಮಸ್ಕಾರ ಅಂದ್ರೆ ಎಂಥವು ಅದಾವ್ರಿ ಮಾಸ್ತರ?
ಯಾವ್ಯಾವ?
ಈಗ ಸದ್ಯ ನಾವು ಏನ್ ಮಾಡ್ತೀವಿ ಮಾಸ್ತರ್ ಗಂಡಸ್ರ?
ಏನ್ ಮಾಡ್ತು?
ಈಗ ಸದ್ಯ ನಾವು ಟ್ಯಾಂಕ್ಸ್ ಕೊಡ್ತೀವಿ ಮಾಸ್ತರ್.
ಹೌದು.
ಇದು ಒಂದು ನಮಸ್ಕಾರ ಐತಿ ಅಂತ ಇದು ಅಲ್ಲ, ಏನ್ ಮಾಡ್ತಾರು?
ಹಾ. ಏನ್ ಮಾಡ್ತಾರ?
ಆ ಕಡಿದ್ರ ಪೋಜಾರು ಬರ್ತಿರ್ತಾನು.
ಹೌದು.
ಇಲ್ಲಿ ನಿತ್ತಂತ ಪೊಲೀಸ್ ಏನ್ ಮಾಡ್ತಾನು?
ಏನ್ ಮಾಡ್ತಾರ?
ಲೆಫ್ಟ್ ರೈಟ್ ಅಂತ ಏನ್ ಮಾಡ್ತಾನು? ಸೆಲ್ಯೂಟ್ ಹೊಡಿತಾನು. ಇದು ಒಂದು ನಮಸ್ಕಾರ ಐತಿ.
ಹೌದು.
ಇದು ನಮಸ್ಕಾರ ಇದ್ರೆ ಇದು ಯಾರದ?
ಯಾರ್ದ?
ಇದು ನಮ್ಮ ಗಂಡ ಮಕ್ಕಳದ ನಮಸ್ಕಾರ ಐತಿ.
ಹೌದು.
ಇದು ಅಲ್ಲ, ಏನ್ ಮಾಡ್ತಾರ ಮಾಸ್ತರ?
ಮತ್ತೇನ್ ಮಾಡ್ತಾರು?
ಈಗ ಸದ್ದ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಬೇಕಾದ್ರೆ ಒಬ್ಬ ಏನ್ ಮಾಡ್ತಾನು?
ಏನ್ ಮಾಡ್ತಾರು?
ಒಬ್ಬ ಹರಿಕೆ ಇಟ್ಟು ನಮಸ್ಕಾರ ಮಾಡ್ತಾನ.
ಹೌದು.
ಅದು ಒಂದು ನಮಸ್ಕಾರ ಐತಿ. ಒಬ್ಬ ಏನ್ ಮಾಡ್ತಾನು?
ಏನ್ ಮಾಡ್ತಾರು?
ನಮಸ್ಕಾರ ಮಾಡಿದ್ರೆ ಹೆಂಗ ಹರಿಕೆನೂ ಇಡಂಗಿಲ್ಲ, ಏನೂ ಇಡಂಗಿಲ್ಲ, ಅವನು ನಮಸ್ಕಾರ ಮಾಡ್ತಾನು.
ಹಾ.
ಒಬ್ಬ ಏನ್ ಮಾಡ್ತಾನು? ಏನೂ ಮಾಡ್ಲಾರ್ದ ಏನ್ ಮಾಡ್ತಾನ?
ಗಪ್ಪ.
ಒಬ್ಬ ಕೈಗೆ ಹಿಡಿದು ನಮಸ್ಕಾರ ಮಾಡ್ತಾನು.
ಹಾ.
ಒಬ್ಬ ಹನಿಗೆ ನಮಸ್ಕಾರ ಮಾಡ್ತಾನ.
ಹೌದು.
ಇನ್ನೊಬ್ಬ ಏನ್ ಮಾಡ್ತಾನು? ಹೊಂಕಳ ಹಿಡಕ ನಮಸ್ಕಾರ ಮಾಡ್ತಾನು.
ಹೌದು.
ಇನ್ನೊಬ್ಬ ಏನ್ ಮಾಡ್ತಾನು? ಪಾದ ಹಿಡಿದು ನಮಸ್ಕಾರ ಮಾಡ್ತಾನ.
ಹೌದು.
ಹಿಂಗೆಲ್ಲ ಮಾಡ್ಬೇಕಾದ್ರೆ ಇವು ಎಲ್ಲೆಲ್ಲಿ ಹೋಗಿ ಮುಟ್ತಾವು ಅಂತೇಳಿ ಗೊತ್ತಾಗಲಿಲ್ಲ ಮಾಸ್ತರ್ ಈಕಿಗೆ ವಿದ್ಯಾಗ.
ಹಾ. ಇಲ್ಲ.
ಎಲ್ಲೆಲ್ಲಿ ಮುಟ್ತಾವನು ಅಂತದ್ ಹೇಳ್ಬೇಕಾಗೈತಿ.
ಎಲ್ಲೆಲ್ಲಿ ಮುಟ್ತಾವು?
ಯಾಕಂದ್ರೆ ಎಲ್ಲೆಲ್ಲಿ ಮುಟ್ತಾವ ಅಂದ್ರ ಮಾಸ್ತರ, ಈಗ ಸದ್ದ ಹನಿ ಹಚ್ಚಿ ನಮಸ್ಕಾರ ಮಾಡಿದ್ರೆ ಹನಿಯಲ್ಲಿ ಯಾರ್ದಾರಂದ್ರ ಪಾದದಲ್ಲಿ ಹನಿಯಲ್ಲಿ ಯಾರ್ದಾರಂದ್ರ ವಿಷ್ಣು ದೇವ್ರದಾನು.
ಹಾ. ಹಣಿಯಲ್ಲಿ ಯಾರ್ದಾರು? ಹಾ.
ಹನಿಯಲ್ಲಿ ರುದ್ರದೇವ್ರದಾನ.
ಹೌದು.
ಹನಿ ಹಚ್ಚಿ ನಮಸ್ಕಾರ ಮಾಡಿದ್ರೆ ರುದ್ರದೇವರಿಗೆ ಮುಟ್ತೈತಿ.
ರುದ್ರದೇವ್ರಿಗೆ ಮುಟ್ಟಿತ.
ಹೊಂಕಳಕ್ಕ ನಾದಿ ಕಮಲದಲ್ಲಿ ಯಾರ್ದಾರಂದ್ರ ಹೊಂಕಳಕ್ಕ ನಮಸ್ಕಾರ ಮಾಡಿದ್ರ ನಾದಿ ಕಮಲದಲ್ಲಿ ಬ್ರಹ್ಮದೇವರದಾನ ಮಾಸ್ತರ್.
ಯಾರಿಗೆ ಮುಟ್ಟಿತು? ಆ ಬ್ರಹ್ಮದೇವ್ರಿಗೆ ಮುಟ್ಟಿತ.
ಹೊಂಕಳಕ್ಕ ಹನಿ ಹಚ್ಚಿ ನಮಸ್ಕಾರ ಮಾಡಿದ್ರೆ ಬ್ರಹ್ಮದೇವರಿಗೆ ಮುಟ್ತೈತಿ.
ಹಾ.
ಇನ್ನು ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರೆ ಪಾದದಲ್ಲಿ ವಿಷ್ಣು ದೇವರದಾನ.
ಹೌದು.
ಎಲ್ಲಿ?
ಪಾದದಲ್ಲಿ.
ಪಾದಕ್ಕೆ ಹಚ್ಚಿ ಹನಿ ಹಚ್ಚಿ ನೀ ನಮಸ್ಕಾರ ಮಾಡಿದಂದ್ರ ಪಾದದಲ್ಲಿ ವಿಷ್ಣು ದೇವರದಾನು, ವಿಷ್ಣು ದೇವರಿಗೆ ಮುಟ್ತೈತಿ ಮಾಸ್ತರ.
ಹೌದು. ಹೌದು.
ನಾವು ಮಾಡಿದಂತ ನಮಸ್ಕಾರ ಹೋಗಿ ಎಲ್ಲಿ ಮುಡ್ತಾವು? ಗುರುವಿಗೆ ಹೋಗಿ ಮುಡ್ತಾವು. ನಮಸ್ಕಾರ ಮಾತ್ರ ಒಂದೈತಿ. ಆ ಒಂದು ನಮಸ್ಕಾರದಿಂದ ಏನಾಗೈತಿ? ಗುರುವಿಗೆ ಹೋಗಿ ಮುಟ್ಟಬೇಕಾಗೈತಿ.
ಹೌದು.
ಆದ್ರೆ ಈಕೆದು ಒಂದು ನಮಸ್ಕಾರ ಐತಿ ಮಾಸ್ತರ್, ವಿದ್ಯಾಂದು ಒಂದು ನಮಸ್ಕಾರ.
ಯಾವ್ದಪ್ಪ?
ಎಂತಾದೈತಿ ಅಂದ್ರ ಮಾಸ್ತರ, ಏನು ಹಾದ್ರೆ ಅನ್ನುವಂಗಿಲ್ಲ, ಬಂದ್ರೆ ಅನ್ನುವಂಗಿಲ್ಲ, ಏನ್ ಮಾಡ್ತಾರ?
ಹಾ. ಯಾರಿಗೂ ಹಾದ್ರನ್ನೋ ಹಂಗಿಲ್ಲ, ಬಂದ್ರನ್ನೋ ಹಂಗಿಲ್ಲ.
ಬಂದ್ರೆ ಅನ್ನುವಂಗಿಲ್ಲ. ಈಕೆ ವಿದ್ಯಾ ಏನ್ ಮಾಡ್ತಾಳು? ತ್ಯಾಕಿ ಮುಕ್ಕಿ ಬೀಳ್ತಾಳ ಮಾಸ್ತರ್.
ಹೌದು.
ತ್ಯಾಕಿ ಮುಕ್ಕಿ ಬೀಳ್ಬೇಕಾದ್ರೆ ಏನು ಜಗಳಾಡ್ತಾಳೋ ಏನು ಕಡದಾಡ್ತಾಳೋ ಅಂತ ಹೇಳ್ಬೇಕು.
ಹಾ.
ಈಕಿದ ಯಾವ ನಮಸ್ಕಾರ ಐತಿ ಈಗ ಸದ್ಯ ಕಲಿಯುಗದಾಗ?
ಹೌದು.
ಇದು ಬರ್ಬೇಕಾದ್ರ ಪ್ರಥಮದಾಗ ನಿನಗೆ ಎಲ್ಲಿಂದ ಹಿಡಿದು ಬಂದೈತಿ, ಯಾರಿಂದ ಬಂದೈತಿ, ನಿನ್ನ ನಮಸ್ಕಾರ ಯಾವುದೈತಿ?
ಯಾರಿಂದ ಬಂದೈತಿ? ಹೌದು.
ನೀ ತ್ಯಾಕಿ ಮುಕ್ಕಿ ಬೀಳ್ಬೇಕಾದ್ರ ನಿನ್ನ ನಮಸ್ಕಾರ ಯಾವುದೈತಿ?
ಹಾ. ಯಾವ್ದೈತಿ?
ಹೌದಲ್ಲ?
ಹೇಳ್ತಾರ.
ಇನ್ನೊಂದು ಮಾತು ಏನು ಕೇಳ್ತಾಳು?
ಏನ್ ಕೇಳ್ತಾರ ತಮ್ಮ?
ಯಾಕಂದ್ರ ದೇವ್ರ ವಿಷಯ ಕೇಳ್ತಾಳ ಮಾಸ್ತರ್.
ಹಾ.
ಈಗ ಸದ್ಯ ಒಂದು ಕಲ್ಲು ತಂದ ಪೂಜೆ ಮಾಡಿದ್ರೆ ಅದು ದೇವ್ರ ಆಕೈತಿ.
ಹಾ. ಹೌದು.
ಏನ ಇಂಥ ದೇವರದಾನು ನಿನ್ನ ಪರಮಾತ್ಮ ಎಂಥವದಾನು?
ಹೌದು.
ಪೂಜೆ ಮಾಡುವಂಥದ್ದು ಭಕ್ತಿ ಇದ್ರ ಪರಮಾತ್ಮ ಎಲ್ಲಿ ಸಿಕ್ಕಲ್ಲಿ ಏನ್ ಮಾಡ್ತಾನು?
ಏನ್ ಮಾಡ್ತಾರು?
ನಮ್ಮ ತೃಪ್ತಿಯಿಂದ ನಾವು ಅವಾಗ ಪೂಜೆ ಮಾಡಿದ್ವು ಅಂದ್ರೆ ಅಲ್ಲೇ ದೇವರಾಗೋದು ಅಂತ ಕರೆ ಐತೆ ಮಾಸ್ತರ್.
ಹೌದು.
ಯಾಕಂದ್ರೆ ದೇವ್ರನ್ನ ಅಲ್ಲಿ ಇಲ್ಲಿ ಹುಡುಕ್ಯಾಡಕ ಮೇಲಿಲ್ಲ.
ಇಲ್ಲ.
ನಮ್ಮ ಮನಸ್ಫೂರ್ತಿಯಾಗಿ ನಾವು ಭಕ್ತಿ ಇಟ್ಟು ಇಲ್ಲೇ ಅದಾನ ದೇವ್ರ ಹತ್ರ ನಾವು ನಮಸ್ಕಾರ ಮಾಡಿ ಪೂಜೆ ಮಾಡಿದ್ವು ಅಂದ್ರ ಅಲ್ಲೇ ನಮಗೆ ದೇವ್ರ ಭೇಟಿ ಆಕಾನ.
ಹೌದು. ಹಾ.
ಯಾಕಂದ್ರೆ ದೇವ್ರ ದೇವ್ರ ಹತ್ರ ನಾವು ಬೇರೆ ಕಡೆ ಹುಡುಕ್ಯಾಡ್ರೆ ಸಿಗಂಗಿಲ್ಲ.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರೆ ಇನ್ನೊಂದು ಮಾತು ಹೇಳ್ಬೇಕಾದ್ರೆ ಮಾಸ್ತರ, ಕಲ್ಲು ತಂದು ಪೂಜೆ ಮಾಡಿದ್ರೆ ದೇವ್ರ ಆಕತಿ ಅಂತ ಹೇಳ್ತಾಳಕಿ ವಿದ್ಯಾ.
ಏನಾಗೈತಿ? ಹೌದು.
ಹೌದಲ್ಲ?
ಹಾ.
ಯಾಕಂದ್ರೆ ಹೇಳ್ಬೇಕಾದ್ರೆ ಏನಾಗಿತ್ತು?
ಏನಾಗೈತಿ?
ಈಗ ಸದ್ದ ಗುಡಿಯಾಗಿನ ದೇವ್ರನ್ನ ಮಾಸ್ತರ್, ಈಗೇನು ಗುಡಿಯಾಗ ದೇವ್ರದಲ್ಲ, ಆ ದೇವ್ರನ್ನ ಯಾರು ಏನು ಕೇಳ್ತಾರಂದ್ರ, ಈ ಕಲ್ಲು ಏನು ನಾವು ನಡ್ಕೋತ ಹೋಗ್ಕುಲ 5 ಪೆಂಟಿನಿಕೆ ಮಾಡಿರ್ತಾರೆ ಎಲ್ಲಿ?
ಹಾ. ಹೌದು. ಏನ್ ಕೇಳ್ತಾರ?
ಗುಡಿ ಮುಂದೆ.
ಹೌದು.
ಗುಡಿ ಮುಂದೆ ನಾವು ದೇವರಿಗೆ ಹೋಗ್ಬೇಕಾದ್ರ, ದೇವ್ರಿಗೆ ಹೋಗಿ ನಾವು ಭೇಟಿ ಆಗಬೇಕಾದ್ರೆ ಈಗ ಪೆಂಟಿನಿಕೆ ಮಾಡಿರ್ತಾರ ಮಾಸ್ತರ್ 5.
ಹಾ. ಹೌದು.
ಆ ಪೆಂಟಿನಿಕೆ ಆದಂತ ಕಲ್ಲು ದೇವ್ರನ್ನ ಏನು ಕೇಳ್ತಿತ್ತು?
ಏನ್ ಕೇಳ್ತತ್ತು?
ನೋಡಪ್ಪ, ನೀನು ಕಲ್ಲದಿ, ನಾನು ಕಲ್ಲದನಿ.
ಹೌದು.
ಏನು ಕೇಳತೈತಿ?
ನೀನು ಕಲ್ಲದಿ.
ಇದ ಪ್ಯಾಂಟಿನ ಕೇಳ್ತೈತಿ ಕಲ್ಲು. ಪ್ಯಾಂಟಿನಕ್ಕೆ ಏನಂತ ಕೇಳ್ತೈತಿ ದೇವ್ರನ್ನ?
ದೇವ್ರನ್ನ ಕೇಳತೈತಿ.
ನೀನು ಕಲ್ಲದಿ, ನಾನು ಕಲ್ಲದನಿ, ನನ್ನ ಮಾತ್ರ ಎಲ್ಲಾರು ಒದ್ ಒದ್ ಹೋಕಾರು, ನಿನಗೆ ಯಾಕೆ ನಮಸ್ಕಾರ ಮಾಡ್ತಾರೋ ಅಂತ ಕೇಳ್ತತ ಅದು ಕಲ್ಲು, ಪ್ಯಾಂಟಿನ ಕಾಲಾಗಿನ ಕಲ್ಲು.
ಹೌದು. ಹೌದು. ಹೌದು.
ಕೇಳತ್ಲೆ ಆ ದೇವ್ರು ಹೇಳಿದತ್ತ, ನೋಡು ತಮ್ಮ, ನೀ ಏನಾಗಿದೆ ಅಂದ್ರ, ನೀ ದೇವ್ರಾಗಬೇಕಾದ್ರ ನೀ ಒಡ್ರ ತಿಮ್ಮನ ಕೈಯಾಗ ಸಿಕ್ಕಿಲ್ಲ ನೀನು ಅಂದತ್ತವ್.
ಏನ್ ಹೇಳ್ದ? ಹಾ. ಹೌದು.
ಯಾರಿಗೆ ಯಾ ಕಲ್ಲು ಪ್ಯಾಂಟಿನ ಏನ್ ಇತ್ಲ ಅದ್ ಕಾಲಾಗಿಂದ, ಆ ಕಾಲಾಗಿನ ಪ್ಯಾಂಟಿನ ಕೇಳ್ತಾ ನಾವು ದೇವ್ರು, ನೀ ಒಡ್ರ ತಿಮ್ಮನ ಕೈಯಾಗ ಸಿಕ್ಕಿಲ್ಲ, ಅವನ ಕೈಯಾಗ ನೀ ಹೋಗಿಲ್ಲ, ಅದ್ರ ಸಂಬಂಧ ನೀ ಕಾಲಾಗ ಅಡ್ಡಾಡುವಂತ ಕಲ್ಲಾಗಿ ಉಳ್ದದಿ.
ಪ್ಯಾವುಟಿ ಕೇಳಿತ. ಹಾ. ಹೌದು. ಹೌದು.
ಆ ತಿಮ್ಮನ ಹೆಂಗ ಹೊಳ್ಯಾಡಿಸ್ತಾನೋ, ಅವ ಹೆಂಗ ಸುತ್ತಿಗೆಲೆ ಬಡ್ದ ನೋಡು, ಹಂಗ ನಾ ಏನ್ ಮಾಡೀನಿ, ಅವ ಹೆಂಗ ಉಳ್ಳಾಡಿಸಿ ನಾನು ಕಟ್ಟದ ನೋಡು, ಹಂಗ ಕಟ್ಕೊಂಡ.
ಏನಾಗೈತಿ? ಹಾ.
ಅವ ಹೆಂಗ ಉಳ್ಳಾಡಿಸಿ ಬಡಿತಾನ ನೋಡು ಉಳಿಲೆ, ಹಂಗ ಚಾನ ಹಚ್ಚಿನ ಬಡ್ದಾಗ ಅವ ಹೆಂಗ ಬಡ್ದ ನೋಡು, ಹಂಗ ಉಳ್ಳಾಡಿ ಅವನ ಕೈಲಿ ಕಟ್ಸ್ಕೊಂಡನಿ.
ಹೌದು. ಹೌದು.
ಅದರ ಸಂಬಂಧ ನಾ ದೇವರಾಗೇನಿ, ನೀ ಕಟ್ಸ್ಕೊಂಡಿಲ್ಲ, ಅದರ ಸಂಬಂಧ ಆ ಕಲ್ಲಾಗಿ ಉಳ್ದದ ಅಂತೇಳಿ ಯಾರಿಗೆ ಹೇಳ್ತದವ?
ಹಾ.
ಪಾದಗಡ್ಡಿಗೆ
ದೇವ್ರ ಇದ್ದಾವ ಆ ಕಲ್ಲಿಗೆ ಹೇಳ್ತದತ್ತ.
ಹೌದು.
ಈಗ ಸದ್ಯ ಕಲ್ಲು ಅಂದ್ರೆ ಎಂತ ದೇವ್ರ?
ಎಂತಲ್ಪ?
ಇದೇನು ಮಶೀಬ್ನಾಳದ ಬಂದೈತಲ್ಲ, ಈಗ ಮಶೀಬ್ನಾಳದಿಂದ ವಿದ್ಯಾಶ್ರೀ ಆ ಕಾಲಾಗ ನಾವು ತುಳಿದು ಹೊಕ್ಕಿ ನೋಡು, ಆ ಕಲ್ಲು ಇದ್ದಂಗ ಈಗ ಸದ್ದ.
ಹಾ. ಹೌದು.
ಮಶೀಬ್ನಾಳ ವಿದ್ಯಾ ಅಂದ್ರ ಆ ಕಲ್ಲು ಇದ್ದಂಗ.
ಹೌದು.
ಒಳಗೇನು ದೇವ್ರಿಗೆ ಹೋಗಿ ನಾವು ನಮಸ್ಕಾರ ಮಾಡ್ತೀವಿ ನೋಡು, ಅವ್ ಸಾಕ್ಷಾತ್ ನನ್ನ ಪರಮಾತ್ಮ ಇದ್ದಂಗ.
ಹಾ. ಹೌದು.
ಯಾಕಂದ್ರೆ ಇದನ್ನ ತುಳಿದು ಹೋಗ್ತೀವಂದ್ರೆ ಇದೇನು ದೇವ್ರ ಆಗಂಗಿಲ್ಲ.
ಆಗಂಗಿಲ್ಲ.
ಆ ದೇವ್ರ ಆದವನ ಬೇರೆ ಅದಾನ.
ಹೌದು.
ಈಕಿಗಿನ ಗೊತ್ತಾಗಿಲ್ಲ ಅದು ಮಾಸ್ತರ್.
ಇಲ್ಲ ಇಲ್ಲ.
ಅದರ ಸಂಬಂಧ ಮತ್ತೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾರು?
ಮತ್ತೆ ಬೇರೆ ಬೇರೆ ಕೇಳ್ತಾಳ ಮಾಸ್ತರ್.
ಮತ್ತೇನ್ ಕೇಳ್ತಾರು?
ಏನಂತ ಕೇಳ್ತಾಳ ಅಂದ್ರೆ, ನೀ ಗಂಡ ಆಗ್ಬೇಕಾದ್ರೆ ಹಂಗ ಏನ್ ಆಗಂಗಿಲ್ಲ, ಗಂಡ ಬೇರೆ ಗಂಡ ಬೇರೆ ಅಂತ ಹೇಳ್ತಾಳ ಈಕಿ.
ಹೌದು, ಮೊದಲು ಹೌದು.
ಯಾವಾಗ ಈಕಿಗೆ ನಾ ಗುಳದಾಳಿ ಕಟ್ಟಿದಾಗ ಅಟ್ಟ ಗಂಡತ್ತ.
ಹಾ.
ಯಾರಿಗೆ?
ಈ ದೇಶರಿಗೆ
ವಿದ್ಯಾಗ ಹೋಗಿ ನಾ ಗುಳದಾಳಿ ಕಟ್ಟಿನ ಅಂದ್ರ ಅಟ್ಟ ಗಂಡತ್ತ.
ಹೌದು.
ಅದಕ್ಕೆ ಮೊದಲು ಒಬ್ಬ ನೀವು ಹುಡುಗ ಗಂಡ ಬೇರೆ ಗಂಡ ಬೇರೆ ಅಂತ ಹೇಳ್ತಾಳ ಆಕಿ.
ಮದಿ ಒಳಗ ಮದಿಮಗ ಅಂದ್ರ
ಮದಿ ಒಳಗ ಮದಿ ಮಗ ಅಂದ್ರು ಅಂತ ಹಂದ್ರದಾಗ ಹೋಗಿ ಏನಂತಾರ?
ಹಾ. ಈಕಿಗೆ ಏನಂದಾಳ?
ಏನಂತಾರ ಈಕಿಗೆ ಮದಿಮಗಳ ಅಂತಾರು.
ಮದಿಮಗಳ ತಾರು.
ಹಾ, ಮತ್ತ ಮುಂದ
ನೀ ಗಂಡ ಆಗ್ಬೇಕಾದ್ರೆ ಯಾವಾಗ ಆದಿ?
ತಾಳಿ ಕಟ್ಟಿದಾಗ ನೀ ಗಂಡ, ಅದಕ್ಕೆ ಮೊದಲು ನೀ ಗಂಡ ಅಲ್ಲ ಅಂತ ಹೇಳ್ತಾಳ ಆಕಿ.
ಅದಕ್ಕ ಮೊದಲು ಏನಿತ್ತು ಅಂದ್ಬಿಟ್ಟಿಗೆ ಏನಂತಾರ?
ಆದ್ರ ನೀ ಏನು ಮಗಲಾಗ ಕೂತಿಲ್ಲ, ಮಗಲಾಗ ಕೂತಿಲ್ಲ, ನೀ ಏನು ಗುಳದಾಳಿನೂ ಕಟ್ಟಿಲ್ಲ ನಿನಗ.
ಹಾ.
ಕಟ್ಟಲಾರ್ದ ನಮ್ಮ ಅಪ್ಪಗಳ ಗಂಡ ಅದಾವ್ರು ಬೇರೆ ಬಹಳ ಮಂದಿ ಅದಾರ.
ಹೆಂಗಪ್ಪ?
ನಿನ್ನ ಮಗಲಾಗ ಕರ್ಕೊಲಾರ್ದ ಗಂಡ ಗಬರುಗಳು ಹಾಕಿ ಕೂತಾರ ಅವ್ರಿಗೆ ಸದ್ದ.
ಯಾರಪ್ಪ?
ಯಾಕಂದ್ರ ನೋಡು, ಗಂಡ ಆಗೋದ ಬೇರೆ ಗಂಡ ಆಗೋದ ಬೇರೆ ಅಂತ ಹೇಳ್ತಾಳೆ ಈಕೆ.
ಹೌದು.
ಆದ್ರೆ ನನ್ನ ಅರ್ಜುನ್ ಎಷ್ಟು ಮಂದಿ ಗಂಡ ಆಗ್ಯಾನು?
ಎಟ್ಲು ಅಂದೆ.
ಅರ್ಜುನ 3 ಲೋಕದ ಗಂಡ, ಅವನ ಕುದುರೆ 6 ಲೋಕದ ಗಂಡ.
ಹಾ. ಹೌದು.
ಮತ್ ಇದು ಅಲ್ಲ, ಸದಾಶಿವ ಮುತ್ಯಾನ ಕಡೆ ಹೋದಂಗ ಕಾಣಾಗಿಲ್ಲಿಕ್ಕೆ ಬಬಲಾದಿ ಸದಾಶಿವ ಮುತ್ಯಾನ ಕಡೆ ಅವ ಏನಾಗ್ಯಾನ?
ಅಲ್ಲೇನಾಗೈತಿ? ಏನಾಗ್ಯಾರಪ್ಪ?
ಹರಿಯುವ ನೋಡು ಏನಾಗ್ಯಾನ ಅಂದ್ರೆ ಅವ ಬಹಳ ಮಂದಿ ಗಂಡ ಆಗ್ಯಾನ.
ಹಾ.
ಅವ 3 ಲೋಕದ ಗಂಡ ನಿಶಾನು.
ಹೌದು.
ಹರಿಯುವ ಹಾವಿನ ಗಂಡ ಆಗ್ಯಾನ, ಉರಿಯುವ ಕಿಚ್ಚಿನ ಗಂಡ ಆಗ್ಯಾನ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ ಆಗ್ಯಾನು.
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ.
ಇವತ್ತು ವಿದ್ಯೆ ನೀ ಎಲ್ಲಾರ ಬಾಳಿ ಎಟ್ಟು ಹೆಚ್ಚಿದಂದ್ರ ನಿನ್ನ ಗಂಡು ಹಾಕಾಣ ಹೊತ್ತು ಮುಣಗುದ್ರ ಒಳಗ.
ಮೂರ್ ಲೋಕ ಪುಂಡಿ ಬಚಾಕಿ ದೋಸ್ತ್ರ ಹೋದಿಲ್ಲ ಅಂದ್ರ
ನೋಡ ನಮ್ಮ ಗಂಡ ಮಕ್ಕಳು ಬಡತ್ ಹೆಂಗೈತಿ, ಈಗಿದ್ ಬೇರೆ ಐತಿನ, ಈಕಿದ್ ನೋಡಕ್ಕೆಲ್ಲ ಏನ ಹೊತ್ತು ಮುಣಗುತ್ತಾನ ಹೆಂಗ ಹೆಂಗೈತಿನ.
ಈಕಿದೇನೈತಿ? ನೋಡೋಣ, ಚಂದ್ರೋ ತಾಯಿ ಉದೋ ಉದೋ ಅಂತ ಬರ್ತಾಳೋ, ಹೆಂಗ ಬರ್ತಾಳ ನೋಡುನು.
ಆಕಿನ ಉದೋ ಅನಸ್ತಾರ, ನಾ ಉದೋ ಅನ್ನೋದು ಬೇರೆ ಐತ್ಲ ಮತ್ತ. ಆಕೆ ಬಂದ್ರ ನೋಡೋನು ಅದನ್ನ.
ಹೇಳ್ತಾರ. ಹಾ ಹಾ.
ಯಾಕಂದ್ರ ಈಕಿದಾಗದನ ಬೇರೆ ಐತಿ ಮಾಸ್ತರ.
ಹೆಂಗೈತಮ್ಮ?
ಇನ್ನ ಮುಂದೆ ನೋಡಕ್ಕೆ
ಹಾ.
ಆಗ್ಲ ನಿನ್ನ
ನೀವ
ಏನ್
ನಿಮ್ಮ ಹೆಣಕ ಬಿಟ್ಟಲ್ಲ ಗಡ್ಡಿ ನೆನಪಿ
ಯಾನ ಹೋಯ್ತು ಗೋರಿಗೆ ಜೀವ ನಡೀತು ದೇವರ
ದೇವರ ಕಡೆ
ದೇವರ ಸರ್ವರಲ್ಲಿ ನಿಮ್ಮ
ಕರಮಯ
ಏ ಕಾಲಿ ಕಾಲು ಏಸು ಕಾಲ ಕಾಲಿಗಾದು ಈಗ ಕೊಡಿದ ಲೆಕ್ಕ
ಮಾಡುವುದತಿ ಸ್ವಲ್ಪ ತಡೀರಿ.
ಈಗ ಕೊಡಿದ ಲೆಕ್ಕ ಮಾಡುವುದೈತಿ
ಸ್ವಲ್ಪ ತಡೀರಿ.
ಏ ಕೋಡಕ್ಕೆತ್ತ ಕೈಯಾಗ ಬಂತ ಬಾಲ ಉಳಿತ
ಮಾರು ಯಾರ
ಮಾರುತ್ ಹೋಗಿಲ್ಲ.
ಲಂಕ ಸುಟ್ಟ ರಾವಣೇಶ್ವರಿ.
ಯಾಕಂದ್ರ ಮಾಸ್ತರ ಸಬದವ್ರಿಗೆ ಒಂದು ಮಾತು ನೆನಪಾಗಿರ್ಬೇಕು.
ಏನಾಗಿತ್ತಮ್ಮ? ಹಂಗ
ಯಾಕಂದ್ರ ಇವ್ರ ಇಬ್ರು ಮಂದಿ ಒಕ್ವಾದ ಮಾಡತ್ತಾರ ಕರೆ, ಡಪ್ಪ ಕಾಶ್ ಕಾಶ್ ಕೊಡತ್ತಾರ, ಇವ್ರ ಮಕ್ಕಳು ಮಾತಾಡ್ಕೊಂಬಂದಾರ ಅಂದಿರ್ಬೇಕು ನೀವು.
ಹೌದು. ಯಾಕ ಏನಾಗಿತ್ತಮ್ಮ?
ಡಪ್ಪ ಕಾಶ್ ಕಾಶ್ ಮಾತಾಡ್ಕೊಂಬಂದಾರ ಮಕ್ಕಳು ಇವ್ರು ಅಂದಿರ್ಬೇಕು ನೀವೆಲ್ಲ ಕರೆ.
ಹಾ,
ಏ ಹಂಗ ಆಗಾಕ ಬರಂಗಿಲ್ರಿ ಅದು. ಯಾಕಂದ್ರ ನೋಡು, ಈಗ ಯಾಕೆ ಕಾಶ್ ಕಾಶ್ ಕೊಡ್ಬೇಕಾಗೈತಂದ್ರ ನೋಡು, ನಾದ ಬತ್ತಂದ್ರ ಕಣದಾಗ ಏನಾಕೈತಿ?
ಯಾಕೆ ಕೊಡ್ಬೇಕಪ್ಪ? ಏನಾಗೈತಮ್ಮ?
ನಾದ ಎತ್ತಂದ್ರ ರಂಗ ತಾಲೀಮಿ ಹೆಚ್ಚಾಕೈತಿ.
ಹೌದು,
ಮತ್ತ ಎಲ್ಲಾರ ವಿದ್ಯಾನಗತ್ಲೆ ಡೊಗ ಡೊಗ ಮಾಡಕೈತಂದ್ರ ಕೆಲಸ ಕೊಡಂಗಿಲ್ಲ ಅದು.
ಕೊಡಂಗಿಲ್ಲ.
ಯಾಕಂದ್ರ ಈ ತೊಗಲ ಏನಾಯ್ತಲ್ಲ ಮಾಸ್ತರ, ಈ ತೊಗಲ ಹೋದ ಬೆಳ ಎಲ್ಲಿ ಬೆಂಕಿ ಕಾಯಿಸ್ದು ಅಂದ್ರ ಇದಕ್ಕ ಕಾವಾಕೈತಿ.
ಹಾ, ಹೌದು.
ಹಂಗ ವಿದ್ಯೆ ಅಂದ ಶರೀರ ಕಾಯ್ಬೇಕಾದ್ರೆ ಯಾರು ಕಾಸ್ಬೇಕು?
ಯಾರು ಕಾಯಿಸ್ಬೇಕ?
ಒಳಗ ಜೀವಾತ್ಮ ಒಬ್ಬ ಬೇಕು ಒಳಗ.
ಹೌದು.
ಈಕೆ ಒಳಗ ಜೀವಾತ್ಮ ಒಬ್ಬ ಇದ್ದಂದ್ರ ಈಕೆ ಶರೀರ ಕಾದ ಏನು ಮಾಡ್ತೈತಿ?
ಏನಾಕೈತಿ? ಓಡಾಡಕ್ ಹತ್ತೈತಿ.
ಈ ಟೇಜಿನಾಗ ಬಂದು ಜಿಗದಾಡ್ತೈತಿ, ಹಾಡ್ತೈತಿ, ಬಾರಿಸ್ತೈತಿ, ಮಾತು ಹೇಳ್ತೈತಿ.
ಹೌದು.
ಜೇರ ಕಡ್ತಾವ ಒಂದ್ ಏಟು ಜಿಗದ್ ಹೋದಂದ್ರ ಒಳಗಿಂದ
ಒಳಗೆ ನಾವು ಕುಲ ಅಂದ್ರೆ ಏನಾಕೈತಿ?
ಏನಂತಾರೋ ಹೆಣ ಹೆಣ ಅಂತಾರ ಈಕಿಗ ಮಸಬಿನಾಳ ವಿದ್ಯಾಗ.
ಹೌದು.
ಇವತ್ತು ವಿದ್ಯಾ ಸಾತ್ತಳತ್ತೇಳಿ ಮಾತು ಬರ್ತೈತಿ. ಯಾಕೆ ಬರ್ತೈತಿ?
ಯಾಕೆ ಬರ್ತೈತಪ್ಪ?
ಬರಬಾರ್ದಾಗಿತ್ತಲ್ಲ ಜಗದಾಗ ನೀ ಹೆಚ್ಚಿನಕ್ಕಿದ್ರ ದೊಡ್ಡಕ್ಕಿದ್ರ.
ಹೌದು.
ಹೆಂಗಂದ್ರ ನೋಡು, ಒಂದು ಮಾತು ಹೇಳ ಹೋಗ್ಯಾಳ ಮಾಸ್ತರ.
ಏನಪ್ಪ?
ಯಾಕಂದ್ರ ರಕ್ತ ನಂದ, ತೊಗಲು ನಂದ, ಮಾಂಸ ನಂದ, ರೋಮ ನಂದ, ಎಲ್ಲ ನಂದೈತಿ.
ಹಾ,
ನಿಮ್ಮ ಅಪ್ಪಂದ ಏನೈತಿ ಇದ್ರಾಗ ಆತ ಕೇಳ್ತಾಳಕಿ.
ಹೌದು.
ಯಾಕಂದ್ರ ಎಲ್ಲ ನಂದೈತಿ, ನಿಂದ ಏನೈತಿ ಇದ್ರಾಗ ಆತ ಕೇಳ್ತಾಳಕಿ.
ಹಾ, ಹೌದು. ಸಣ್ಣಮುಖ ಸ್ವಾಮಿ ಏನು ಮಾಡ್ಯಾನ?
ಯಾಕಂದ್ರ ನೋಡು, ಸನ್ಮುಖ ಸ್ವಾಮಿ ಕತ್ರ ಮೊದಲು ಒಂದು ದಗದ ಹೇಳು ಈಕಿಗೆ ಅಟ್ಟ ಸಂಕ್ಷೇಪದಾಗ.
ಏನಪ್ಪ?
ಯಾಕಂದ್ರ ನೋಡು, ನಿನ್ನ ದೇವ್ರು ಎಲ್ಲಿದಾನು ಅಂತ ಕೇಳ್ತಾಳ, ನಿನ್ನ ಪರಮಾತ್ಮ ಎಲ್ಲಿದಾನು ಅಂತ ಕೇಳ್ತಾಳ.
ಹೌದು. ಹಾ,
ಅದೇನು ಅಂತವಲ್ಲ, ಎದ್ದ ನೋಡು ಮಲ ಎದ್ದಿತ್ತ, ಅವಾಗ ಏನಾತತ?
ಹೌದ. ನಾ ಏನ್ ಮಾಡ್ತ?
ಅದ ಬ್ಯಾರೆ ಮಾಡ್ತತ್, ಹಂಗ ಮಾಡಾಕೈತಾವ ಲೈಟ್ ಹಾಕು ಇವತ್ತ.
ಹಾ,
ಇರ್ಲಿ, ಎಲ್ಲ ಬೇಕ.
ಬೇಕ.
ಆದ್ರ ನಿನ್ನ ಪರಮಾತ್ಮ ಅಂದ್ರೆ ಎಂಥವದಾನ, ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳ ಆಕಿ ವಿದ್ಯಾ.
ಎಂತವದಾನ? ಹೌದು.
ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳು.
ಹೌದು.
ಅದಕ್ಕಿಂತ ಮೊದಲು ಏನು ಕೇಳಾಳು?
ಯಾರಿಗೆ ಭೇಟಿಯಾಗಿ ಅಂತಾಳ?
ಯಾಕಂದ್ರ ರಕ್ತ ನನ್ನ, ತೊಗಲು ನಂದ, ಮಾಂಸ ನಂದೈತಿ, ಎಲ್ಲ ನಂದೈತಿ, ನಿಂದ ಏನತ್ತಿದ್ರಾಗ ಆತ ಕೇಳ್ತಾಳಾಕೆ.
ಹೌದು. ಹೌದು.
ನಿನ್ನ ಹರಿ ಅಂದ್ರೆ ಎಂಥವದಾನು, ಯಾರಿಗೇನು ಕಾಣಿಸ್ಯಾನು ಅಂತ ಕೇಳ್ತಾಳು.
ಹೌದು.
ಆದ್ರ ಭಕ್ತ ಪ್ರಹ್ಲಾದಗ ಹಿರಣ್ಯ ಕಶ್ಯಪಗ ಏನಾಗಿತ್ತು? ಒಕ್ವಾದ ಬಿದ್ದಿತ್ತು ಒಂದು ದಿನ.
ಹೌದು, ಹರಿನಾರಾಯಣ ಐತಿದ.
ಅವ ಬರೇ ಪರಮಾತ್ಮ ಹರಿನಾರಾಯಣ ಅಂತ ಹೇಳ್ತಿದ್ದ.
ಹೌದು.
ಹಿರಣ್ಯ ಕಶ್ಯಪ ಏನಂತಿದ್ದ?
ಏನೈತಿದ?
ಯಾವ ಮಗ ನನಗೆ ದೊಡ್ಡ ಅವ ಅಂತಿದ್ದ ಅವ.
ಹೌದು.
ಅವಾಗ ನಾನು ಅಂತ ಅಹಂಕಾರ ಬಂದೈತಿ. ಯಾರಗತ್ಲೆ? ವಿದ್ಯಾನಗತ್ಲೆ.
ಹೌದು.
ಯಾರಿಗೆ?
ವಿದ್ಯಾನಗತ್ಲೆ.
ಹಿರಣ್ಯ ಕಶ್ಯಪಿಗೂ ಒಕ್ವಾದ ಬಿದ್ದಿತ್ತು.
ಹೌದು.
ಅವಾಗ ಭಕ್ತ ಪ್ರಹ್ಲಾದ ಹೇಳ್ತಾನ, ಹರಿನಾರಾಯಣ ಅಂತಿದ್ದವ.
ಏನಂತ? ಹೌದು.
ಎಲ್ಲಿದಾನೋ ಮಗನ ನಿನ್ನ ಹರಿ ಅಂತ ಕೇಳ್ತಿದ್ದ.
ನೀ ಎಲ್ಲಿ ಅದಾನಂತಿ ಅಲ್ಲಿ ಅದಾನ.
ನೀ ಎಲ್ಲಿ ಹೇಳ್ತಿ ಹೇಳಪ್ಪ, ಅಲ್ಲಿ ಎಲ್ಲ ನನ್ನ ಪರಮಾತ್ಮ ಅಂತ ಹೇಳ್ತಾನವ.
ಹೌದು, ಭೂಮಿ ಒಳಗ,
ಭೂಮಿ ಒಳಗದಾನ ಅಂತ ಕೇಳ್ತಾನು, ಭೂಮ್ಯಾಗ ಹೋದಾನಪ್ಪ ಅಂದ.
ಹುಲ್ಲಾಗ,
ಹುಲ್ಲಾಗದಾನ ಅಂತ ಕೇಳ್ದ, ಹುಲ್ಲಾಗ ಹೋದಾನಂದ.
ಕಲ್ಲಾಗ,
ಕಲ್ಲಾಗ ಹೋದಾನ ಅಂತ ಕೇಳ್ತಾನು, ಕಲ್ಲಾಗ ಹೋದಾನಪ್ಪ ಸಾಕ್ಷಾತ್ ಪರಮಾತ್ಮ ಅಂತ ಹೇಳ್ತಾನವು.
ಗಿಡದಾಗ,
ಗಿಡದಾಗ ಹೋದಾನ ಅಂತ ಹೇಳ್ತಾನು. ಮುಂದ ಒಂದು ಕಾಜಿನ ಕಂಬಿತ್ತು.
ಹೌದು.
ಈ ಕಂಬದಾಗ ಹೋದಾನ ಮಗನ ನಿನ್ನ ಪರಮಾತ್ಮ ಅಂತ ಕೇಳಿದವು.
ಏನು ಬೇಕಾದ ಕಾಡಿದ ಕರೆ.
ಕೇಳಿದಾಗ ಭಕ್ತ ಪ್ರಹ್ಲಾದ ಹೇಳ್ತಾನು, ಈ ಕಾಜಿನಾಗ ಸುದಕ್ಕೆ ನನ್ನ ಪರಮಾತ್ಮ ಹರಿಯದಾನ ಅಂತ ಹೇಳಿದವ.
ಹೌದು. ಹೌದು.
ಅವಾಗ ಹಿರಣ್ಯ ಕಶ್ಯಪ ಏನ್ ಮಾಡ್ತಾನು?
ಏನ್ ಮಾಡಿದ?
ಸಿಟ್ಟಿಗೆದ್ದು ಜಾಡಿಸ ಕಂಬ ಒದಿತಾನು. ಅವಾಗ ಏನ್ ಮಾಡ್ತಾನು?
ಹಾ.
ನರಸಿಂಹ ಅವತಾರ ತೊಟ್ಟು ಬಂದ ಹರಿ ಏನ್ ಮಾಡ್ತಾನ?
ಏನ್ ಮಾಡಿದ ಹಿರಣ್ಯಕಶ್ಯಪ?
ನರಸಿಂಹ ಅವತಾರ ತೊಟ್ಟು ಬಂದ ಹಿರಣ್ಯ ಕಶ್ಯಪನ ಕಳ್ಳು ಹರಿದು ತಂದ.
ಹೌದು.
ಕೊಳ್ಳಾಗ ಹಾಕೊಂಡು ತೋರಿಸ್ತಾನ, ಹರಿ ಅಂದ್ರೆ ಇಂತಲ್ಲಿದಾನ ಪರಮಾತ್ಮ, ಇಂತಲ್ಲಿದಾನ ಅಂತ ಹೇಳಿ.
ಹಾ.
ಮತ್ತ ಈ ಮಸಬಿನಾಳ ವಿದ್ಯೆ ನಿನ್ನ ಪರಮಾತ್ಮ ಎಲ್ಲಿದಾನ ತೋರ್ಸತ್ ಹೇಳ್ತಾಳ.
ಹಾ.
ಮತ್ತ ಈಕಿದು ಏನು ಶರೀರ ಹರಿ ನೋಡಿ ಇವತ್ತ ಹಂಗೇನ ನಾಕ ಬರಂಗಿಲ್ಲ.
ಏನ್ ಮಾಡ್ಬೇಕೈತಿ ನೋಡ. ಹಾ.
ಪರಮಾತ್ಮ ಕಾಣ್ಬೇಕಾದ್ರ ಬಾಳ ಮಂದಿಗೆ ಕಾಣಿಸ್ಯಾನು, ಬಾಳ ಮಂದಿನ ಉಡಿಸ್ಯಾನು.
ಹಾ.
ನಿನ್ನ ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳ ಆಕಿ ವಿದ್ಯಾ.
ಹೌದು.
ಯಾಕಂದ್ರ ಆಕಿಗಿನ ಗೊತ್ತಾಗಿಲ್ಲ ನನ್ನ ಪರಮಾತ್ಮ ಎಷ್ಟು ಮಂದಿ ಕೊಟ್ಟಾನು, ಎಷ್ಟು ಮಂದಿನ ಸಲಿವ್ಯಾನು, ಯಾರ್ಯಾರಿಗೆ ಏನೇನು ಕೊಟ್ಟಾನು ಅನ್ನುವಂಥದ್ದು ಗೊತ್ತಿಲ್ಲ ಆಗಿತ್ತು ಆಕಿಗೆ.
ಹಾ. ಗೊತ್ತಿಲ್ಲ.
ಯಾಕಂದ್ರ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಮಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಬೇಕಾದ್ರ ನನ್ನ ಪರಮಾತ್ಮ ಅನ್ನ ಹಾಕ್ಯಾನ ಹೊರತಾಗಿ ನಿಮ್ಮವ್ವ ಏನ್ ಅನ್ನ ಹಾಕಿಲ್ಲ ಯಾರಿಗೂ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಬೀಜ 21 ಲಕ್ಷ, ಪರಮಾತ್ಮ ಇಲ್ಲ.
ಯಾಕಂದ್ರೆ 84 ಲಕ್ಷ ಜೀವರಾಶಿ ಸಲುಬೇಕಾದ್ರ ನನ್ನ ಪರಮಾತ್ಮ ಸಲಿವಾನ ಮಾಸ್ತರ.
ಏನ್ ಮಾಡ್ಯಾರು? ಹೌದು.
ಹೆಂಗಂದ್ರ ನೋಡು, ಒಂದಾನೊಂದು ಟೈಮ್ದಾಗ ಏನು ಮಾಡಿಳು ವಿದ್ಯಾನ್ ನೋಡಂತ ಒಂದು ಮಾತು ನೆನಪಾಗೈತಿ.
ಏನ್ ಮಾಡ್ರು? ಏನಪ್ಪಾ?
ಒಂದಾನೊಂದು ಟೈಮ್ದಾಗ ಪಾರ್ವತಿ ಏನ್ ಮಾಡಿಳು?
ಹಾ. ಏನ್ ಮಾಡಿರು?
ಪರಮಾತ್ಮ ಲೋಕ ಸಂಚಾರ ಮಾಡ್ಕೊಂಡು 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನ ಅಂತ ಹೇಳ್ತಿ ಪರಮಾತ್ಮ.
ಹೌದು.
ಹೆಂಗ ಹಾಕಿ ಬರ್ತಿ ಬರ್ತಿ ಬರೋಗತ್ತ ಹೇಳಿ ಪರಮಾತ್ಮ ಹೇಳ್ತಾಳು.
ಹೌದು.
ಯಾಕ ಪಾರ್ವತಿ ಇವತ್ತ ಏನು ಹೊಸಾದ ಕೇಳತ್ತದಿಲ್ಲ ಆತ ಕೇಳ್ತಾನ ನಾವು ಪರಮಾತ್ಮ.
ಹಾ.
ಅವಾಗ ಈಕೆ ಏನ್ ಮಾಡ್ತಾಳ ಪಾರ್ವತಿ?
ಏನ್ ಮಾಡಿದ?
ತನ್ನ ಕೊಳ್ಳಾಗಿದ್ದಂತ ಗುಂಡಗಡಿಗೆ ಬಿಚ್ಚಿ, ತನ್ನ ಕೊಳ್ಳಾಗಿದ್ದಂತ ಗುಂಡಗಡಿಗೆ ಬಿಚ್ಚಿ ಏನ್ ಮಾಡ್ತಾಳ?
ಹೌದು.
ಬಡ ಬಡ ಪಿರ್ಕಿ ಬಿಚ್ಚಿ ಅದ್ರಾಗ ಒಂದ್ ಇರ್ಬಿ ಮುಚ್ಚಿಟ್ಕೊಂಡ್ ಬಿಡ್ತಾಳ ಈಕಿ.
ಹಾ, ಹೆಂಗ ಹಾಕಿ ಬರ್ತಾನ ನೋಡುನು.
ಯಾ ಪಾರ್ವತಿ?
ಬಸವನಾಳ ಪಾರ್ವತಿ.
ಮಸಬಿನಾಳ ಪಾರ್ವತಿ ಇರ್ವಿ ಹಚ್ಕೊಂಡು ಬಿಡ್ತಾಳೆ.
ಹಾ.
ಎಲ್ಲಿ ಗುಂಡಗಡಿಯಾಗ ಇರ್ವಿ ಮುಚ್ಚಿಟ್ಕೊಂಡ್ ಬಿಟ್ಟಳು ಈಗ ಮಾಸ್ತರ್.
ಹೌದು.
ಹೆಂಗ ಹಾಕಿ ಬರ್ತಾನ ನೋಡುನು ಪರಮಾತ್ಮ ಅಣ್ಣ ಅಂದಳು.
ಹಾ.
ಪರಮಾತ್ಮ ಒಂದು ಗಳವತ್ತು ಬಿಟ್ಟು ಮತ್ತೆ ಒಂದು ಅನ್ನ ಹಾಕಿ ಬಂದ ಪೆಟ್ನ ಈ ಮಸಬಿನಾಳ ಪಾರ್ವತಿ ಕೇಳ್ತಾಳ, ಪರಮಾತ್ಮ ಎಲ್ಲದಕ್ಕೂ ಹಾಕಿ ಬಂದ್ರೇನ ಅನ್ನ ಅಂದಳು ಈಕಿ.
ಹೌದು. ಹಾ. ಹೌದು.
ಯಾಕ ಪಾರ್ವತಿ ನಿಂದ ಏನ್ರ ಇದ್ರ ಹೇಳಂದ ಅವ ಪರಮಾತ್ಮ.
ಹಾ.
ಏನಿಲ್ಲ, ಒಂದ್ ಎಲ್ಲಾರ ಉಳ್ದಿತ್ತಂದ್ರ ನಾ ಏನ್ ಹೇಳ್ತ ನೋಡ ಅದನ್ನೆಲ್ಲ ಕೇಳ್ಬೇಕು ನೀ ಅಂದಳು ಈಕೆ ಪಾರ್ವತಿ.
ಹಾ. ತಾಯ್ಕಿದ್ದು ಮಾಡು.
ಮಸಬಿನಾಳ ಪಾರ್ವತಿ ಪರಮಾತ್ಮಗ ತಾಕೀತ್ ಮಾಡ್ಲು.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಇರ್ವಿ 84 ಲಕ್ಷ ಜೀವರಾಶಿ ಒಳಗ ಒಂದ್ ರಾಶಿ ಎಲ್ಲಾರ ಉಳ್ದತ್ತಂದ್ರ ನೀ ಏನ್ ಹೇಳ್ತೆ ಅದನ್ನ ಕೇಳ್ತಾನ ಹೋಗ ಪಾರ್ವತಿ ಅಂದವು.
ಏನಂತ? ಹೌದು.
ಅವಾಗ ಈಕೆ ಏನ್ ಮಾಡ್ತಾಳ?
ಏನ್ ಮಾಡು?
ತನ್ನ ಕೊಳ್ಳಾಗಿದ್ದಂತ ಗುಂಡಗಡಿಗೆ ಬಡ ಬಡ ಬೀಚಳು.
ಬಿಚ್ಚಿ.
ಬೀಚ್ ಏನ್ ಮಾಡ್ತಾಳ? ಮುಂದೆ ಇರ್ವಿ ಹಿಡಿತಾಳ.
ಹೌದು.
ಹಿಡಿದು ಪರಮಾತ್ಮ ಹೇಳ್ತಾಳ, ಇಲ್ಲೊಂದು ಉಳ್ದೈತ್ ನೋಡಿ, ನೀ ಅನ್ನ ಹಾಕೋದು ಮರ್ತದಿ, ನಾ ಏನ್ ಹೇಳ್ತಾನ ಅದನ್ನ ಕೇಳು ಅಂದಳು ಈಕೆ ಪಾರ್ವತಿ.
ಏನಂತ? ಹೌದ.
ಅವಾಗ ಅವ ಪರಮಾತ್ಮ ಹೇಳ್ತಾನು, ಏ ಹುಚ್ಚಿ ಪಾರ್ವತಿ, ನಿನ್ನ ಕತ್ತಿ ಹೋದ ಕುದುರೆ ಮಾಡ್ಬೇಕಂದಿನ ಕರೆ.
ನೋಡದ್ರ ಹಾ. ನೀ ಕುದುರೆ ಆಗಂಗಿಲ್ಲ.
ಏ ಮಸಬಿನಾಳ ಪಾರ್ವತಿಗೆ ಹೇಳ್ತಾನ ಪರಮಾತ್ಮ, ನಿನ್ನ ಕತ್ತಿ ಹೋದ ಕುದುರೆ ಮಾಡ್ಬೇಕಂದಿನ ಕರೆ.
ಹೌದು. ಹೌದು.
ಏ ನೀನ್ ಕುದುರೆ ಆಗುವಂಗ ಕಾಣಂಗಿಲ್ಲ, ನೀ ಕಾತಿ ಕಾತಿ ಅಂದವ ಪರಮಾತ್ಮ.
ಹೌದು.
ಯಾಕ ಪರಮಾತ್ಮ ಅಂತಾಳು?
ಹಾ.
ಕಣ್ಣು ತೆರೆದ ನಾ ಏನ್ ನೋಡ್ಲಿ, ಮೊದಲು ಇರ್ಬಿ ನೀ ನೋಡೋಣ ನಾವು ಪರಮಾತ್ಮ ಅಂದಾಗಿ ಕಣ್ಣು ತೆರೆದು ನೋಡ್ತಾಳ ಇಡ್ಬಿ.
ಹೌದು. ನೋಡ್ರೊಟ್ಟಿಗೆ ಏನಾಗಿತ್ತು?
ಗುಂಡಗಡಿಗೆ ಆಗ ಇರಿಬಿ ಕೂತಿತ್ತ ಕರೆ, ಇರಿಬಿ ಏನ್ ಮಾಡಿತ್ತು ಮಾಸ್ತರ?
ಏನ್ ಮಾಡಿತ್ತು?
ಗುಂಡಗಡಿಗೆ ಆಗ ಕೂತಿತ್ತ ಕರೆ, ಇರಿಬಿ ಸುದಿಕ್ಕ ಸಕ್ಕರೆ ಹಳ ಹಿಡ್ದತ್ತ ಬಾಯಾಗ.
ಪರಮಾತ್ಮನ ಆಟ ಹಂಗೈತಿ.
ಪರಮಾತ್ಮನ ಆಟ ಹಂಗೈತಿ.
ಈಗಿಲ್ಲ.
ಈ ಮಸಬಿನಾಳ ವಿದ್ಯಾ ನಾಟ ಬ್ಯಾರೆ ಐತಿ.
ಹೌದು.
ಈಕ ಹೆಂಗ್ ಮಾಡ್ತಾಳಂದ್ರ, ಕೊಡಾಕ ಕೂತಂದ್ರ ನನ್ನ ಪರಮಾತ್ಮ ಸಾಕನು ತನ ಕೊಡ್ತಾಳ.
ಹಂಗ ಮಾಡಾಕಿ ಹೌದು.
ಅವಾಗ ಎಲ್ಲಾರ ವಲ್ಲಾಗಿ ಬಂದಿತ್ತಂದ್ರ ಏನ್ ಮಾಡ್ತಾನು?
ಏನ್ ಮಾಡ್ತಾನ?
ಈ ಮಶಿಬನಾಳದಕ್ಕೆ ಕುಂಡಿ ಮೇಲಿಂದ ಒಂದು ಪದ್ರ ಚರ್ಮ ಸುದಿ ಸುತ್ಕೊಂಡ್ ಬಿಡ್ತಾನ ನಾವು.
ಹೌದು.
ಕೊಡಾಕೋತಂದ್ರ ಬಾಳೋತನ ಕೊಡ್ತಾನ ಕರೆ, ವಾಲ್ಯಾಗಿ ಬತ್ತಂದ್ರ ಅವ ಏನೂ ಇರುಳು ಕೊಡಂಗಿಲ್ಲ.
ಹೌದು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದಾನ ಪರಮಾತ್ಮ.
ಅಖಿಲಾಂಡ ಕೋಟೆ ಬ್ರಹ್ಮಾಂಡ ನಾಯಕ ಅನಿಸಿದವು ನನ್ನ ಪರಮಾತ್ಮನ ಅದಾನು.
ಹೌದು.
ನಿನ್ನ ತಾಯಿಗೆ ಅಂತ ದಗದು ನೀಗಿಲ್ಲ.
ನಿಗಿಲ.
ನಿನ್ನ ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳೆ.
ಹೌದು.
ಹೌದಲ್ವ?
ಹಾ.
ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳು.
ಹೌದು.
ಯಾಕಂದ್ರ ಬ್ಯಾಡ್ರ ಕಣ್ಣ ಏನ್ ಮಾಡ್ಯಾನ?
ಏನ್ ಮಾಡ್ಯಾನು?
ಬ್ಯಾಡ್ರ ಕಣ್ಣ ಈಗ ಕಣ್ಣು ಕೊಟ್ಟಾನ.
ಹೌದು.
ಏನಾಗೈತ್ರಿ ಅಲ್ಲಿ?
ಯಾರಿಗೆ ಭೇಟಿಯಾಗ್ಯಾನ, ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳ.
ಹೌದು.
ಬ್ಯಾಡ್ರ ಕಣ್ಣ ಈಗ ಕಣ್ಣು ಕೊಡ್ಬೇಕಾದ್ರ ಆ ಬ್ಯಾಡ್ರ ಕಣ್ಣ ಏನ್ ಮಾಡ್ತದ ಮಾಸ್ತರ?
ಏನ್ ಮಾಡ್ಯಾರ? ಏನ್ ಮಾಡ್ತದ?
ದಿನ ಮಲ ಬಡದು ಬರ್ತಿದ್ದ, ಮಾಂಸದ ಅಡಿಗೆ ಊಟ ಮಾಡ್ತಿದ್ದ.
ಹೌದು.
ಒಂದಾನ ಒಂದು ದೋಷ ಏನಾತಂದ್ರ ಒಂದು ಊರಾಗ ಹಾದ ನಡೆದ.
ಹೌದು.
ನಡೆದಾಗ ಒಂದು ಗುಡಿ ಕಾಣಿಸ್ತಾವ ಯಾರಿಗೆ? ಬ್ಯಾಡ್ರ ಕಣ್ಣ ಈಗ ಕಾಣಿಸ್ತು.
ಕಣ್ಣಾಗಿ. ಹೌದು.
ಕಣ್ಣ ಏನ್ ಮಾಡ್ತಾನ? ಒಳಗ್ ಹೋಗಿ ನೋಡಿದ್ರೊಳಗ ಅವಂಗ ಅಲ್ಲಿ ದೇವ್ರ ಕಾಣಿತು.
ಹೌದು.
ಆ ದೇವ್ರ ಮ್ಯಾಲ ಇದ್ದಂತ ಲಿಂಗದ ಮ್ಯಾಲ ಇದ್ದಂತ ಹೂವ ಪತ್ರ ಎಲ್ಲ ಚೆಲ್ಲಿ ಉಳುಗಿತಾನ ತೆಳಗ.
ಕಾಲು ವರ್ಷಿ.
ಕಾಲಿಲೆ ಒರಿಸುಗದು ಏನು ಮಾಡ್ತಾನ ಮಾಸ್ತರ?
ಹಾ.
ಏನವು ಮಲ ಬಡ್ಕೊಂಡು ಬಂದಿದಲ್ಲ ಅದ ಮಾಂಸದ ಅಡಿಗೆ ಏನು ಮಾಡ್ತಾನು? ನಿವಾದಿ ಇಡ್ತಾನ. ಯಾರಿಗೆ? ದೇವರಿಗೆ.
ಹೌದು.
ಹೌದ್ ಹೌದ್ರಿ.
ದೇವರಿಗೆ ಯಾವಾಗ ನಿವಾದಿ ಇಟ್ಟು ನೋಡು, ಇಟ್ಟಾಗ ಅವ ದೇವ್ರು ಹೇಳ್ತಾನ.
ಹೌದು. ಏನಂತ ಹೇಳ್ತಾರು?
ಬರುವಲ್ಲ ಚೀಟಿಗಳ ಇಂದದು.
ಹೌದ.
ಯಾಕಂದ್ರ ಅವ ಅಣ್ಣ ಚೀಟಿ ಕೊಟ್ಟಾನ ಏನಂತಾನು?
ಏನ್ ಕೊಟ್ಟಾರಪ್ಪ?
ಏನ ಕಳ್ಳ ಹೆಚ್ಚು ಏನ ಪೊಲೀಸ್ ಹೆಚ್ಚು ಅಂತಾನವ.
ಹೌದು.
ಪ್ರಶ್ನೆ ಬಾರಿ ತೆಗ್ದಾನ ಅಣ್ಣ, ಇನ್ನೊತನ ಯಾರು ತೆಗ್ದಿರ್ಕಿಲ್ಲ.
ಹೌದು.
ಏನಲ್ಲ ಏನಂತ ಕೇಳ್ತಾರ ಮತ್ತ?
ಲಂಚ ಲಂಚ.
ಹಾ.
ಹೆಚ್ಚ ಮಚ್ಚ ಹೆಚ್ಚ ಲಂಚ ಮೆಚ್ಚ ಬರ್ದಾನವ. ಲಚ್ಚ ಮೆಚ್ಚ.
ಈ ಕೆಳಗಿನ ಒಂದು ಹೇಳು.
ಪೊಲೀಸ್ ಹೆಚ್ಚ ಕಳ್ಳ ಹೆಚ್ಚ.
ಯಾಕಂದ್ರ ಒಂದ್ ಏನಂತ ಕೇಳ್ತಾರು?
ಏನ್ ಕೇಳ್ತಾರ?
ಏನ ಪೊಲೀಸ್ ಹೆಚ್ಚು ಏನ ಕಳ್ಳ ಹೆಚ್ಚು ಅಂತ ಕೇಳ್ತಾರ ಅವ್ರು.
ಹೌದು.
ಇದು ಗುದುಮುರಿಗೆ ಹಿಡಿತದ ಇದು ಯಾವಾರ ಇದು.
ಹಾ.
ಯಾಕಂದ್ರ ಏನ ಪೊಲೀಸ್ ಹೆಚ್ಚು ಏನ ಕಳ್ಳ ಹೆಚ್ಚು ಅಂತ ಹೇಳ್ತಾನು.
ಹೌದು.
ಅವ ತಪ್ಪು ಮಾಡಿ ಕಳ್ಳ ಕೈಯಾಗ ಸಿಕ್ಕಂದ್ರ ಪೊಲೀಸ್ ಹೆಚ್ಚಾಕಾನ.
ಹೌದು.
ಯಾಕ?
ಯಾಕೆ ಹೆಚ್ಚಾಕಣ?
ಯಾಕಂದ್ರ ಕಳ್ಳನ ಏನ್ ಮಾಡ್ತಾನವ?
ಹಾ.
ಮಗನ ತುಡುಗು ಮಾಡ್ತವ ಅಂತ ಹೇಳಿ ಮುಕ್ಕಳಿ ಮ್ಯಾಲ ಒಂದ್ ಎರಡ್ ಏಟ ಬುದ್ಧಿ ಬರುವಂಗ ಮಾಡ್ತಾನ.
ಹೌದು.
ಯಾಕಂದ್ರ ಪೊಲೀಸ್ ಹೆಚ್ಚಾಕನು.
ಹಾ.
ಮತ್ತ ಕಳ್ಳು ಮಾಡಿ ಅವ ಎಲ್ಲಾರ ಪೊಲೀಸರ ಕೈಯಾಗ ಸಿಗ್ಲಿಕ್ಕಂದ್ರ ಯಾರು ಹೆಚ್ಚಾಕಾರು?
ಏನ್ ಮಾಡ್ತಾರ? ಕಳ್ಳ ಹೆಚ್ಚಾಕಣ.
ಹೆಂಗ ಹೆಚ್ಚಾಕಾನ?
ಹೋಗಿ ತುಡುಗಲೆ ಕೂತ್.
ಏ ನಾ ಇಟ್ಟೆಲ್ಲ ತುಡುಗು ಮಾಡಿನ ಕರೆ ಈ ಮಕ್ಕಳು ನಾನು ಏನೂ ಮಾಡ್ಲಿಲ್ಲ ಅನ್ನುವಂಥದ್ದು ಅವು ಹೆಚ್ಚು ನಾನು ಹಾಕಾನ.
ಹಾ.
ಅದ್ರ ಸಂಬಂಧ ಯಾರು ಹೆಚ್ಚಾಕಾರು?
ಹಾ.
ಈಗ ಸದಾ ಪೊಲೀಸ ಹೆಚ್ಚತ್ತೆ, ನಮಗೊಂದು ಮಾತು ಸಿಕ್ಕತ್ತೆ.
ಹಾ.
ಮತ್ತೆ ನಾವು ಯಾವ್ದು ಹೆಚ್ಚಾಕತ್ತೆ ಅನ್ನೋದು ಹಣ ಬಂದು ಹೇಳ್ಬೇಕಂತ ನಮಗೂ ಗೊತ್ತದ ಹೇಳಿದ್ವು.
ಹಾ.
ಯಾಕಂದ್ರೆ ಪೊಲೀಸ ಹೆಚ್ಚಾಕಾನ.
ಹೌದು.
ಹೌದಲ್ಲ?
ಹಾ.
ಅವರಾದ್ರೂ ಕೂಡ ಏನ್ ಮಾಡ್ಯಾರ ಮಾಸ್ತರ?
ಏನ್ ಮಾಡ್ಯಾರು?
ಒಂದು ಪುಷ್ಪದ ಹಾರ ಕೊಟ್ಟಾರು, ಮತ್ತೆ 101 ರೂಪಾಯಿ ಕೊಟ್ಟಾರು.
ಹಾ.
ಇದು ಅಜ್ಜನ ಆಶೀರ್ವಾದದಿಂದ ನಾ ಸ್ವೀಕರಿಸ್ತೀನಿ ಮನಿಸ್ತಕ್ಕದು.
ಹಾ.
ಯಾಕಂದ್ರೆ ಏನಾಗೈತೆ ಮಾಸ್ತರ್ ವಿಷಯ?
ಏನಾಗೈತಿ?
ಎಲ್ಲಿಗೆ ನಿಂತೈತಿ?
ಕಣ್ಣಿಂದ.
ಬ್ಯಾಡ್ರ ಕಣ್ಣ ಇದ್ದಾವ ಏನ್ ಮಾಡ್ತಾನು?
ಮಲ ಬಡದ ಮಾಂಸ.
ಮಲ ಬಡದ ಮಾಂಸ.